ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕನ್ನಡ ಸಾಹಿತ್ಯದ ಒಂದು ಇತಿಹಾಸವನ್ನು ನಾವು ನೋಡ್ತಾ ಹೋಗೋದಾದರೆ ಅದರಲ್ಲಿ ಹಾಸ್ಯಕ್ಕೆ ತನ್ನದೇ ಆಗಿರುವಂತಹ ಒಂದಷ್ಟು ಸ್ಥಾನಮಾನಗಳು ಇದ್ದಾವೆ. ಅದರಲ್ಲಿ ಕನ್ನಡ ಹಾಸ್ಯ ಸಾಹಿತ್ಯ ಲೋಕಕ್ಕೆ ತನ್ನದೇ ಆಗಿರುವಂತಹ ಒಂದಷ್ಟು ಕೊಡುಗೆಯನ್ನು ನೀಡಿರುವಂತಹ ಟಿ ಸುನಂದಮ್ಮ ಅವರ ಕುರಿತು ನಿಮ್ಮೊಂದಿಗೆ ಇವತ್ತು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಟಿ ಸುನಂದಮ್ಮ ಅವರು ಆಗಸ್ಟ್ ಎಂಟನೇ ತಾರೀಕು ಸಾವಿರದ ಒಂಬೈನೂರ ಹದಿನೇಳನೆಯ ಇಸ್ವಿಯಲ್ಲಿ ಜನಿಸ್ತಾರೆ. ಅವತ್ತಿನ ಕಾಲದಲ್ಲಿ ಬೆಂಗಳೂರನ್ನ ಹೊರತುಪಡಿಸಿದರೆ ಕರ್ನಾಟಕದ ಸಾಕಷ್ಟು ಭಾಗಗಳಿಗೆ ಇನ್ನೂ ವಿದ್ಯುತ್ ಕೂಡ ಬಂದಿಲ್ಲದೆ ಇರುವಂತಹ ಒಂದು ಕಾಲ ಅದು. ಅಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅನ್ನುವಂಥದ್ದು ದೂರದ ಮತ್ತು ಕನಸಿನ ಮಾತು ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಅವತ್ತಿನ ಕಾಲದಲ್ಲಿ ತರೀಕೆರೆಯಲ್ಲಿ ಕೇವಲ ಗಂಡು ಮಕ್ಕಳಿಗಷ್ಟೇ ಶಿಕ್ಷಣ ಇದ್ದಂತಹ ಕಾಲ ಅದು. ಅಂತಹ ಒಂದು ಸಂದರ್ಭದಲ್ಲಿಯೇ ಇವರನ್ನು ಗಂಡು ಮಕ್ಕಳ ಶಾಲೆಗೆ, ಅಂದರೆ ಸುನಂದಮ್ಮ ಅವರನ್ನು ಗಂಡು ಮಕ್ಕಳ ಶಾಲೆಗೆಯೇ ಕಳಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗತ್ತೆ. ಎಲ್ಲ ವಿಚಾರಗಳಲ್ಲಿ ಕೂಡ ಗಂಡು ಮಕ್ಕಳಿಗಿಂತ ಹೆಚ್ಚಿನ ರೀತಿಯಲ್ಲಿ ತನ್ನದೇ ಆಗಿರುವಂತಹ ಸಾಧನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದಂತಹ ಸುನಂದಮ್ಮ ಅವರ ಒಂದು ಏಳಿಗೆಯನ್ನು ಕಂಡು ಅಲ್ಲಿ ಎಷ್ಟೋ ಜನ ಗಂಡು ಮಕ್ಕಳ ಪೋಷಕರಿಗೆ ಅದನ್ನು ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರನ್ನು ಶಾಲೆಯಿಂದ ಹೊರಗಟ್ಟುವಂತಹ ಒಂದು ಪ್ರಯತ್ನ ಕೂಡ ನಡೆಯುತ್ತೆ. ಇದಾದ ನಂತರದಲ್ಲಿ ಅವರ ತಾಯಿಯೇ ಅವರಿಗೆ ದೊಡ್ಡ ಶಕ್ತಿಯಾಗಿ ನಿಂತುಕೊಳ್ತಾರೆ. ಅವರ ತಾಯಿಯೇ ಅವರಿಗೆ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ, ತನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳಿಕ್ಕೆ ಸಹಾಯ ಹಸ್ತವನ್ನು ನೀಡ್ತಾ ಹೋಗ್ತಾರೆ. ಮನೆಯಲ್ಲಿಯೇ ಅವರಿಗೆ ಮುಂದಿನ ಶಿಕ್ಷಣ ನಡೀತಾ ಹೋಗುತ್ತೆ. ಇದಾದ ನಂತರದಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಕೂಡ ಅವರು ಉನ್ನತ ಸ್ಥಾನದಲ್ಲಿ ಪಾಸ್ ಆಗ್ತಾರೆ. ಎಲ್ಲದರ ಮಧ್ಯ ಮಧ್ಯದಲ್ಲಿ ನಾವು ನೋಡ್ತಾ ಹೋಗೋದಾದರೆ ಹದಿನಾಲ್ಕನೆಯ ವಯಸ್ಸಿಗೆ ಅದಾಗಲೇ Walter Scott, Charles Dickens, Jane Austen, Edgar Wells ಈ ರೀತಿಯಾಗಿ ಇಂಗ್ಲೀಷಿನ ಹಲವಾರು ಲೇಖಕರ ಪುಸ್ತಕಗಳನ್ನು ಅವರು ಓದೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಅದಲ್ಲದೆ ಕನ್ನಡದಲ್ಲಿ ಗಳಗನಾಥರ ಪುಸ್ತಕಗಳು ಮತ್ತು ಇನ್ನೂ ಒಂದಷ್ಟು ಪ್ರಖ್ಯಾತವಾಗಿರುವಂತಹ ಲೇಖಕರ ಪುಸ್ತಕಗಳನ್ನೆಲ್ಲವನ್ನು ಅವರು ಓದೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಇದೆಲ್ಲದರ ಮಧ್ಯದಲ್ಲಿ ಸುಮಾರು ಹನ್ನೊಂದನೆಯ ವಯಸ್ಸಿನಲ್ಲಿ ಅವರ ಅಜ್ಜಿಯ ತಮ್ಮನ ಮಗನ ತಮ್ಮನ ಜೊತೆಯಲ್ಲಿ ಅವರ ಮದುವೆಯನ್ನು ಕೂಡ ಮಾಡಿಸಲಾಗತ್ತೆ. ಆದರೂ ಕೂಡ ಅವರು ತಮ್ಮ ಒಂದು ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸದೆ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಮದುವೆಯ ನಂತರದಲ್ಲಿ ಅವರು ಪಾಸ್ ಮಾಡಿಕೊಳ್ತಾರೆ. ಇದೆಲ್ಲದರ ಜೊತೆ ಜೊತೆಯಲ್ಲಿಯೇ ಅವರಿಗೆ ಶಾಲೆ ಅನ್ನುವಂಥದ್ದು ಅದಾದ ನಂತರದಲ್ಲಿ ಕನಸಿನ ಮಾತಾಗಿ ಉಳ್ಕೊಳ್ತಾ ಹೋಗುತ್ತೆ. ಅಂದರೆ ಇಂಟರ್ಮೀಡಿಯೇಟ್ ಪರೀಕ್ಷೆಯ ನಂತರದಲ್ಲಿ ಮನೆಯಲ್ಲಿ ಅತ್ತೆ ಮಾವ ತನ್ನ ಒಂದು ಮುಂದಿನ ಶಿಕ್ಷಣಕ್ಕೆ ಅವರಿಗೆ ಒಂದು ಒತ್ತಾಸೆಯಾಗಿ ನಿಂತ್ಕೊಳ್ಳೋದಿಲ್ಲ. ಹಾಗಾಗಿ ಅಲ್ಲಿಗೆ ಅವರು ತಮ್ಮ ಒಂದು ಶಿಕ್ಷಣವನ್ನು ಮೊಟಕುಗೊಳಿಸ್ತಾರೆ. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ನಲವತ್ತ ಒಂದರ ನಂತರದಲ್ಲಿ ಕಥಾವಳಿ ಮತ್ತು ಕತೆಗಾರ ಈ ರೀತಿಯಾದಂತಹ ಸಾಕಷ್ಟು ಮಾಸಪತ್ರಿಕೆಗಳಿಗೆ ತಮ್ಮದೇ ಆಗಿರುವಂತಹ ಹಾಸ್ಯ ಲೇಖನಗಳನ್ನು ಕೂಡ ಅವರು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತ ಎರಡರಿಂದ ಸಾವಿರದ ಒಂಬೈನೂರ ಅರವತ್ತ ಏಳರ ತನಕ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅವರು ಕೊರವಂಜಿ ಅನ್ನುವಂತಹ ಒಂದು ಮಾಸಪತ್ರಿಕೆಯಲ್ಲಿ ಹಾಸ್ಯ ಲೇಖನಗಳನ್ನು ಸತತವಾಗಿ ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಈ ಕೊರವಂಜಿ ಅನ್ನುವಂತಹ ಒಂದು ಮಾಸಪತ್ರಿಕೆ ಅದು ನಿಂತು ಹೋಗುತ್ತೆ. ಅದಾದ ನಂತರ ಅವರು ಸುಧಾ, ಮಲ್ಲಿಗೆ, ಪ್ರಜಾಮತ ಹೀಗೆ ಹಲವಾರು ಮಾಸಪತ್ರಿಕೆಗಳಲ್ಲಿ ತಮ್ಮದೇ ಆಗಿರುವಂತಹ ಹಾಸ್ಯದ ಒಂದು ತುಣುಕುಗಳನ್ನು ಅವರು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಕೊರವಂಜಿ ಅನ್ನುವಂತಹ ಪುಸ್ತಕದಲ್ಲಿ ಮೈಲಾರಯ್ಯ ಮತ್ತು ಸರಸು ಅನ್ನುವಂತಹ ಒಂದು ಪ್ರಮುಖವಾದ ಪಾತ್ರಗಳ ಮೂಲಕ ಅವರು ತಮ್ಮದೇ ಆಗಿರುವಂತಹ ಒಂದಷ್ಟು ಲೇಖನಗಳ ಕೊಡುಗೆಯನ್ನು ಕೂಡ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಡ್ತಾ ಬಂದಿದ್ದಾರೆ. ಇದರ ಜೊತೆಯಲ್ಲಿ ಬರೀ ಹಾಸ್ಯಕ್ಕೆ ಅಷ್ಟೇ ಸೀಮಿತವಾಗಿರದೆ ಅವರು ಅದರ ಜೊತೆಯಲ್ಲಿ ಕೆಲವೊಂದು ಗಂಭೀರ ಸಾಹಿತ್ಯಕ್ಕೂ ಕೂಡ ತಮ್ಮದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ನೀಡ್ತಾ ಹೋಗಿದ್ದಾರೆ. ಕನ್ನಡದ ಲೇಖಕಿಯರ ಸಂಘದ ಪ್ರಥಮ ಅಧ್ಯಕ್ಷರಾಗಿದ್ದರು ಅನ್ನುವಂಥದ್ದು ಕೂಡ ಇವರಿಗಿರುವಂತಹ ಮತ್ತೊಂದು ಪ್ರಮುಖವಾಗಿರುವಂತಹ ಹೆಮ್ಮೆ ಅಂತ ಹೇಳ್ಬೋದು. ಇಷ್ಟೆಲ್ಲ ಹಾಸ್ಯ ಲೋಕಕ್ಕೆ ತನ್ನದೇ ಕೊಡುಗೆಗಳನ್ನು ನೀಡಿದಂತಹ ಟಿ ಸುನಂದಮ್ಮ ಅವರು ಎರಡು ಸಾವಿರದ ಆರನೇ ಇಸ್ವಿಯ ಜನವರಿ ಇಪ್ಪತ್ತ ಏಳನೇ ತಾರೀಕು ತಮ್ಮ ಎಂಬತ್ತೆಂಟನೆಯ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಸುನಂದಮ್ಮ ಅವರ ಕುರಿತಾಗಿ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.